ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಕಡೆ ಇದನ್ನು ನಾವು ತಿರಕ್ಚಾಲಿ ಪಲ್ಯ ಅಂತ ಹೇಳ್ತೀವಿ. ಇದು ಆಲ್ಮೋಸ್ಟು ಉತ್ತರ ಕರ್ನಾಟಕದ ಜನಕ್ಕೆಲ್ಲ ಫೇವ್ರೇಟ್ ಆಗಿ ಇರುತ್ತೆ. ಸೊ ಇದು ನಾನು ಒಂದು 3 ಕಟ್ಟು ಮಾಡಿದ್ದು. 3 ಕಟ್ಟು ಅಂದರೆ ಇದ್ರ ತುಂಬ ಆಗಿತ್ತು. ಬಟ್ ಇವಾಗ ಇದನ್ನು ಬೇಯಿಸಿದಾಗ ಇಷ್ಟೇ ಇಷ್ಟು ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಬೆಳಗ್ಗೆ ಎಲ್ಲ ರೊಟ್ಟಿ ಜೊತೆ ಸೌತೆಕಾಯಿ ಪಲ್ಯ ಎಲ್ಲ ಮಾಡಿತ್ತು. ಇವಾಗ ಅಡುಗೆ ಮಾಡಲಿಕ್ಕೆ ಒಬ್ಬರು ಅಕ್ಕ ಬರ್ತಿದ್ದಾರೆ. ಸ್ವಲ್ಪ ನನಗೆ ಮನೇಲಿ ಎಲ್ಲ ಕೆಲಸನೂ ಜಾಸ್ತಿ ಆಗಿರೋದ್ರಿಂದ ಯಾರಾದರೂ ಹೆಲ್ಪಿಗೆ ಬೇಕು ಅಂತ ಅನ್ನಿಸ್ತು. ಆ ಅಕ್ಕ ಬಂದು ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಎಲ್ಲ ಮಾಡಿಕೊಟ್ಟು ಹೋಗ್ತಾರೆ. ಇವಾಗ ನನಗೆ ಇದು 6 ಕಟ್ಟು ತೊಗೊಂಡಿದ್ದೆ. ಅಕ್ಕ ಇರುವಾಗನೇ ಇಬ್ಬರು ಸೇರಿ ಪಲ್ಯವನ್ನು ಬಿಡಿಸ್ಕೊಂಡ್ವಿ. ಪಾಪ ಅವ್ರಿಗೆ ಲೇಟ್ ಆಗಿಬಿಡುತ್ತೆ ಮತ್ತು ಇದನ್ನೆಲ್ಲದು ಕೂಡ ಮಾಡ್ಕೋತ ಕೊಡೋದ್ರೊಳಗೆ ಅಂತ ಹೇಳ್ಬಿಟ್ಟು ನಾನೇ ಮಾಡ್ಕೋತೀನಿ ಅಂತ ಹೇಳಿದೆ. ಅದಕ್ಕೆ ಇದನ್ನು ಇವಾಗ ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ದೀನಿ. ಸೊ ಇಷ್ಟೇ ಆಗೋಯ್ತು. ಆದರೆ ಎಷ್ಟು ಟೇಸ್ಟ್ ಇರುತ್ತೆ, ಇಷ್ಟೇ ಇದ್ದರೂ ಕೂಡ ಇಷ್ಟು ಟೇಸ್ಟ್ ಕೊಡುತ್ತೆ ಇದು. ಎಷ್ಟು ತಿಂದರೂ ಸಾಕಾಗಲ್ಲ ಆ ಥರ. ಅದರಲ್ಲೂ ಕೂಡ ಬಿಸಿ ಬಿಸಿ ರೊಟ್ಟಿ ಜೊತೆ ತಿಂತಾಯಿದ್ದರೆ ಸಖತ್ತಾಗಿರುತ್ತೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯ ಬೆನಿಫಿಟ್ಸ್ ಇದೆ ಇದರಿಂದ. ಅದರಲ್ಲೂ ಕೂಡ ಈ ಚಳಿಗಾಲಕ್ಕೆ ಈ ರೀತಿ ಬೆಳ್ಳುಳ್ಳಿ ಹಸಿ ಕಾಯಿನ ಚಟ್ನಿ ಮಾಡಿಕೊಂಡು ಮಾಡಿದರೆ ಮಸ್ತ್ ಕೊಡುತ್ತೆ ಟೇಸ್ಟು. ಅದಕ್ಕೋಸ್ಕರನೇ ಹಸಿಕಾಯಿ ಚಟ್ನಿ ಎಲ್ಲ ಮಾಡಿಕೊಂಡು ಪ್ರೊಸೀಜರ್ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಸೊ ಅದನ್ನು ನೀಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಸಿಕಾಯಿ ಚಟ್ನಿ ಎಲ್ಲ ರುಬ್ಕೊಂಡು ಅದಾಗಿದ ನಂತರ ಈಗ ಪಲ್ಯವನ್ನು ಮಾಡಿಕೊಂಡೆ. ಮಸ್ತು ರೆಡಿ ಆಗಿದೆ ಈಗ. ಇನ್ನು ಮಧ್ಯಾಹ್ನ ಯಜಮಾನ್ರು ಊಟಕ್ಕೆ ಬಂದಿಲ್ಲ, ಎಲ್ಲರೂ ಬಂದಿದ್ದ ನಂತರ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಇಲ್ಲೆಲ್ಲ ಕೂಡ ಅಡುಗೆ ಮಾಡಿರೋದು ಹಾಗೆ ಇದೆ ನೋಡಿ. ಅಕ್ಕ ರೊಟ್ಟಿ ಮಾಡಿ ಹೋದರು. ರೊಟ್ಟಿ ಮೇಲೆ ಒಂದಿಷ್ಟು ಬೀಜಗಳನ್ನು ಹಾಕಿದ್ದೆ. ಈಗ ವಾತಾವರಣ ಕೋಲ್ಡ್ ಆಗಿರೋದ್ರಿಂದ ಇವೆಲ್ಲ ಸ್ವಲ್ಪ ತಂಪಾದಂಗೆ ಆಗಿದ್ದು, ಈ ರೀತಿ ಹಾಕ್ಕೊಂಡ್ರೆ ಗರಿ ಗರಿಯಾಗಿ ಖಡಕ್ಕಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡೆ. ಹಾಗೆ ಬೆಳಗ್ಗೆ ರೊಟ್ಟಿ ಜೊತೆ ಸೌತೆಕಾಯಿ ಪಲ್ಯ ಮಾಡಿತ್ತು. ಬೆಳಗ್ಗೆ ಎಲ್ಲರೂ ಊಟ ಮಾಡ್ಕೊಂಡು ಹೋದರು. ಮಧ್ಯಾಹ್ನಕ್ಕೆ ಬರೋರಿದ್ದಾರೆ. ಇನ್ನು ಇವಾಗ ಇವೆಲ್ಲ ಎತ್ತಿಟ್ಕೋಬೇಕು ನಾನು. ಈ ಕಡೆ ಅನ್ನ ಆಗಿದೆ, ಈ ಕಡೆ ಕುಕ್ಕರಲ್ಲಿ ಬೇಳೆ ಸಾಂಬಾರು ಕೂಡ ಇದೆ, ಒಗ್ಗರಣೆ ಹಾಕ್ಕೋಬೇಕು. ನೆಕ್ಸ್ಟು ಈ ಕಡೆ ಪಲ್ಯ ಇದು ಕೂಡ. ಡೈಲಿ ನಮ್ಮ ಅಡುಗೆ ಇಷ್ಟೇ, ಬಟ್ ಟೈಮ್ ಸಾಲೋದಿಲ್ಲ ಎಲ್ಲದೂ ಮಾಡ್ಕೊಳ್ಳೋಕ್ಕೆ. ಅದಕ್ಕೋಸ್ಕರ ಅಕ್ಕ ಒಬ್ಬರು ಬಂದು ಮಾಡಿಕೊಡ್ತಾ ಇದ್ದಾರೆ.
ನಿನ್ನೆ ಮಾಡಿರೋ ರೊಟ್ಟಿ ಒಂದಿಷ್ಟು ಹಾಗೆ ಉಳಿದಿರುತ್ತೆ. ಅದನ್ನು ನಾನು ಬಿಸಿ ಹಂಚಿನ ಮೇಲೇ ಸ್ವಲ್ಪ ಖಡಕ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಖಡಕ್ಕಿದ್ರೆ ಟೇಸ್ಟ್ ಕೊಡುತ್ತೆ ಒಂದು ಸ್ವಲ್ಪ, ಮೆತ್ತ ಮೆತ್ತಗಿದ್ದರೆ ಅಷ್ಟು ರುಚಿ ಅನಿಸೋದಿಲ್ಲ. ಅದಕ್ಕೋಸ್ಕರ ನಿನ್ನೆ ಉಳಿದಿರೋದು ಇವತ್ತಿನ ದಿನಕ್ಕೆ ಖಡಕ್ ಮಾಡ್ಕೊಂಡ್ಬಿಡ್ತೀನಿ. ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ದರೆ ಮಸ್ತ್ ಇರುತ್ತೆ, ಅದಕ್ಕೋಸ್ಕರ. ಅಥವಾ ಯಾವುದಾದ್ರೂ ರೊಟ್ಟಿ ಪಲ್ಯ ಜೊತೆ ಮೊಸರು ಪುಡಿ ಎಲ್ಲ ಹಾಕ್ಕೊಂಡು ತಿಂದರೆ ಸಾಕು. ಅದಕ್ಕೆ ಇಟ್ಕೊಂಡಿದ್ದೀನಿ. ಇದು ಇವತ್ತಿನ ನಮ್ಮದು ಊಟ ಅಡುಗೆ ಇಷ್ಟ ಮಾಡಿರೋದು. ಡೈಲಿ ನಮ್ಮ ಮನೇಲಿ ಹಿಂಗೆ ಇರೋದು. ಸೊ ಸ್ಪೆಷಲ್ ಅಂತ ಏನೂ ಇರೋದಿಲ್ಲ, ರೊಟ್ಟಿನೇ ನಮಗೆ ಸ್ಪೆಷಲ್. ರೊಟ್ಟಿ ಇಲ್ಲ ಅಂತಂದರೆ ಅದೇ ಬೇಜಾರು ನಮಗೆ, ಅದಕ್ಕೋಸ್ಕರ ರೊಟ್ಟಿನೇ ಸ್ಪೆಷಲ್ ಆಗಿರುತ್ತೆ ನೋಡಿ. 6 ಕಟ್ಟು ಬಿಡಿಸಿದರೆ ಇದ್ರ ತುಂಬ ಆಗಿತ್ತು. 6 ಕಟ್ಟು ಬಿಡಿಸಿದ್ವಿ, ಒಂದು 3 ಕಟ್ಟು ಇವಾಗ ಮಾಡಿದ್ದೀನಿ ಪಲ್ಯ, ಇನ್ನೂ 3 ಕಟ್ಟು ಮಾಡಿಲ್ಲ, ಇವಾಗ ಸಾಕು ಇಷ್ಟನೇ ಅಂತೇಳ್ಬಿಟ್ಟು. ವಾತಾವರಣಕ್ಕೆ ನೆಗಡಿ ಕೆಮ್ಮು ಸಹಜ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಮಕ್ಕಳಿಗೆ ಒಂದು ಸ್ವಲ್ಪ ಈ ರೀತಿ ದೊಡ್ಡಪತ್ರೆ ಎಲೆಯನ್ನು ತಂದು ಹಂಚಿನ ಮೇಲೆ ಬಿಸಿ ಮಾಡಿ ಅದನ್ನು ರಸ ತೆಗೆದು ಮಕ್ಕಳಿಗೆ ಹಾಕ್ಕೊಡೋಣ ಅಂತೇಳ್ಬಿಟ್ಟು ದೊಡ್ಡಪತ್ರೆ ಎಲೆಯನ್ನು ತಂದಿದ್ದೀನಿ. ಸೊ ನೀವು ನೋಡಿ, ಹೀಗೆ ಹಾಕಿ ಹಾಕಿ ಬೇಯಿಸ್ತೀನಿ ಅಂತ ಅಂದ್ಕೋಬೇಡಿ, ಜಸ್ಟ್ ಸುಮ್ಮನೆ ತೋರಿಸಿದ್ದೀನಿ ನಿಮಗೆ ಹಾಗೇ. ಈ ರೀತಿಯಾಗಿ ಎಲೆಗಳನ್ನು ಒಂದೊಂದಾಗಿಯೇ ಬೇರ್ಪಡಿಸಿ ಬಿಸಿ ಹಂಚಿನ ಮೇಲೆ ಹಾಕಿ ಅದು ಬಣ್ಣ ಚೇಂಜ್ ಆಗಿದ ನಂತರ ತಗೊಂಬಿಡಬೇಕು. ಮತ್ತು ಭಾಳ ಹೊತ್ತು ಕೂಡ ಬಿಡೋ ಹಾಗಿಲ್ಲ, ಭಾಳ ಹೊತ್ತು ಬಿಟ್ಬಿಟ್ರೆ ರಸ ಬರೋದಿಲ್ಲ. ಅದಕ್ಕೋಸ್ಕರ ಜಸ್ಟ್ ಈ ಥರ ಅಷ್ಟೇ ಪ್ರೆಸ್ ಮಾಡಿ, ಯಾಕಂದರೆ ಅವು ದಪ್ಪವಾಗಿರೋದಕ್ಕೆ ಬೇಗ ಬೇಯೋದಿಲ್ಲ, ಇಲ್ಲ ಅಂತಂದರೆ ರಸ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಬೇಗ ಬಿಸಿ ಹಂಚಿನ ಮೇಲೆ. ಅದಕ್ಕೆ ಸ್ವಲ್ಪ ಮಾತ್ರ ಇವು ಈ ರೀತಿ ಆಗೋವರೆಗೂ ಕೂಡ ಬಿಸಿ ಮಾಡಿಕೊಂಡು ಮತ್ತೆ ತೆಗೆದಿಟ್ಕೊಂಡ್ಬಿಡ್ಬೇಕು. ತೆಗೆದಿಟ್ಕೊಂಡು ಅದಾಗಿದ ನಂತರ ಆ ರಸ ತೆಗೆದು ಅದಕ್ಕೆ ಸ್ವಲ್ಪ ಬೇಕು ಅಂದರೆ ಜೇನುತುಪ್ಪ ಹಾಕ್ಕೋಬೋದು. ಬಟ್ ಬಿಸಿ ಇದ್ದಾಗ ಯಾವುದೇ ಕಾರಣಕ್ಕೆ ಬಿಸಿ ಇದ್ದಾಗ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಇದು ತಣ್ಣಗಾಗಿದ ನಂತರನೇ ಹಿಂಡಿಬಿಟ್ಟು ಅದನ್ನು ಸೋಸಿ ಅದ್ರ ಜೊತೆ ಸ್ವಲ್ಪ ಪ್ಯೂರ್ ಆಗಿರೋ ಜೇನುತುಪ್ಪನ ಮಿಕ್ಸ್ ಮಾಡಿ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವ್ರಿಗೆ ಆಗಿರ್ಬೋದು, ಎಲ್ರಿಗೂ ಕೂಡ ಕೊಟ್ಕೋಬೋದು. ಈ ಒಂದು ಶೀತ ಕೆಮ್ಮು ನೆಗಡಿಯಿಂದ ಬೇಗ ರಿಲೀಫ್ ಸಿಗುತ್ತೆ. ಇದನ್ನು ರೆಗ್ಯುಲರ್ ಆಗಿ ದಿನಕ್ಕೆ 2 ಸಾರಿ ಅನ್ನೋ ಥರ 3 ದಿನ ಕಂಟಿನ್ಯೂಸ್ ಆಗಿಬಿಟ್ರೆ ನೀವು ಯಾವುದೇ ಟ್ಯಾಬ್ಲೆಟ್ಸ್ ಹಾಕೋದು ಬೇಡ, ನೀವು ಯಾವುದೇ ಮೆಡಿಸಿನ್ ಹಾಕೋದು ಬೇಡ, ಇಮಿಡಿಯೇಟ್ಲಿ ಇದನ್ನು ಕ್ಯೂರ್ ಮಾಡ್ಕೋಬೋದು. ಸೊ ಇವೆಲ್ಲ ಕಬ್ಬು ನೋಡಿ ನಮ್ಮ ತೋಟದಲ್ಲೇ ಬಿಟ್ಟಿರೋದು. ಅದಕ್ಕೋಸ್ಕರ ಕಬ್ಬನ್ನು ಈಗ ಕೆಮ್ಮು ನೆಗಡಿ ಬಂದಾಗ ಕಬ್ಬಿನ ಹಾಲಾಗಿರ್ಬೋದು, ಕಬ್ಬನ್ನು ತಿನ್ನೋದಾಗಿರ್ಬೋದು ಮಾಡೋದ್ರಿಂದ ಕಫ ಕರಗುತ್ತೆ, ಹಾಗೆ ಕೆಮ್ಮು ಕೂಡ ಬೇಗನೆ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಕಬ್ಬು ಹೇಗೂ ತುಂಬ ಜಾಸ್ತಿ ಬಿಟ್ಟಿತ್ತು. ಯಜಮಾನ್ರು ಹೇಗೂ ಮಕ್ಕಳಿಗೂ ಕೂಡ ಭಾಳ ಕೆಮ್ಮಾಗಿದೆ ಅಲ್ಲ, ಇದರ ರಸ ಎಲ್ಲ ಕುಡಿಸಿದ್ರೆ ಒಳ್ಳೆಯದು. ಅದನ್ನು ಕಡಿದು ಈಗ ತಿನ್ನಲ್ಲ ಮಕ್ಕಳು, ಕುತ್ಕೊಂಡು ನಾವು ಕೂಡ ಅದನ್ನು ಕಡಿದು ಬಿಡಿಸಿ ಕೊಡಬೇಕು ಅಂದರೆ ಸ್ವಲ್ಪ ಕಷ್ಟ ನಮಗೂ ಕೂಡ, ಅಷ್ಟೊಂದು ಟೈಮ್ ಕೊಡಲಿಕ್ಕೆ ಇಲ್ಲ. ಅದಕ್ಕೋಸ್ಕರ ಎಲ್ಲದೂ ಒಂದು ಸಾರಿ ತೊಗೊಂಡೋಗಿ ಕಬ್ಬಿನ ಜ್ಯೂಸ್ ಮಾಡ್ತಾರಲ್ವ, ಅವ್ರ ಹತ್ರ ಜ್ಯೂಸ್ ಮಾಡಿಸ್ಕೊಂಬಂದ್ಬಿಡೋಣ ಅಂತ ಇವಾಗ ತೊಗೊಂಡು ಹೋಗ್ತಾ ಇದ್ದಾರೆ. ಸ್ಕೂಲಿಂದ ಮಕ್ಕಳನ್ನ ಕರ್ಕೊಂಡು ಬಂದು ಅದಾಗಿದ ನಂತರ ಮಕ್ಕಳಿಗೆ ಫ್ರೆಶ್ ಆಗಿ ಅವಾಗೇ ಮಾಡಿಸ್ಕೊಂಬಂದರೆ ಒಳ್ಳೆಯದು ಅದು. ಇಲ್ಲ ಅಂದರೆ ಆಮೇಲೆ ಒಂಥರ ಸ್ಮೆಲ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಅಂತೇಳ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ನಮ್ಮ ಮನೆದೇ ಅಂದಾಗ ಇನ್ನೂ ಖುಷಿ ಅದೊಂದು ಸ್ವಲ್ಪ. ಫ್ರೆಶ್ಶಾಗಿ ಗಿಡದಿಂದ ಕಿತ್ತು ತೊಗೊಂಡು ಹೋಗ್ತಿರೋದಲ್ವ, ಅವ್ರು ಯಾವಾಗಿಂದೋ ಎಲ್ಲಿಂದನೋ ತೊಗೊಂಡು ಬಂದಿರ್ತಾರೆ. ಬಟ್ ಇಲ್ಲಿ ಒಳ್ಳೆ ನೀರಲ್ಲಿ ಬೆಳೆದಿರೋಂಥ ಕಬ್ಬು ಫ್ರೆಶ್ ಆಗಿಯೇ ಕುಡಿಬೋದು ನೋಡಿ. ಏನ್ರಿ, ಏನು ಹೋಗಿ ಒಂದು 5 ನಿಮಿಷ ಆಗಿಲ್ಲ, ಕಬ್ಬಿನ ನಮ್ಮ ತೋಟದಲ್ಲಿ ಇದ್ದಿದ್ದು ಕಬ್ಬಿಂದು ಜ್ಯೂಸು. ಅಬ್ಬಾ,
ಎರಡು ಬಾಟ್ಲ್.
ಎರಡು ಬಾಟ್ಲು ಫುಲ್ ಐತಾ?
ಇದು ನಮ್ಮ ಹತ್ರ ಇಲ್ಲ.
ಸೊ ಅಲ್ಲೇ ಕಬ್ಬು ಜ್ಯೂಸ್ ಮಾಡುವಾಗನೇ ಮಕ್ಕಳಿಗೆ ಕುಡಿಸಿ ತಾವು ಕುಡಿದು ಬಂದ್ರಂತೆ. ಇನ್ನು ಎರಡು ಬಾಟಲ್ ಮನೆಯಿಂದನೇ ತೊಗೊಂಡೋಗಿದ್ರು. ಸೊ ಆ ಕಡೆ ಅಮ್ಮನ ಮನೆ ಹತ್ರ ಒಂದಿಷ್ಟು, ನಮಗೆ ಒಂದಿಷ್ಟು, ಒಂದೊಂದು ಬಾಟಲ್ ಇರಲಿ ಅಂತ ಹೇಳ್ಬಿಟ್ಟು. ಅಕ್ಕ ಕೂಡ ಈಗ ಡೆಲಿವರಿ ಆಗಿದ ನಂತರ ಅವಳು ಕೂಡ ಈ ಥರ ಜ್ಯೂಸ್ ಎಲ್ಲ ಕುಡಿಬೇಕು, ಹಾಗೆ ಮಗುವಿಗೆ ಕಾಮಣಿ ಬರೋದಿಲ್ಲ ಅಂತ ಹೇಳ್ತಾರೆ ಈ ಕಬ್ಬಿನ ಜ್ಯೂಸ್ ಕುಡಿಯೋದ್ರಿಂದ. ಅದಕ್ಕೋಸ್ಕರ ಅವ್ರಿಗೂ ಕೂಡ ಕೊಟ್ಟು ಬರ್ತೀನಿ ಅಂತೇಳಿ ಯಜಮಾನ್ರು ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಫ್ರೆಶ್ ಆಗಿ ಎಲ್ಲರೂ ಕುಡಿಬೇಕು ಖುಷಿಯಾಗಿ ಅಂತ. ಕ್ಲೀನ್ ಸಮೋ.
ಮಾರ್ನಿಂಗ್ ಅಪ್ಪಾಚಿ.
ಗುಡ್ ಮಾರ್ನಿಂಗ್ ಕಂದಮ್ಮ.
Happy Children's Day.
Thank you, sir.
ಮತ್ತೆ happy children's day Gundamma. Thank you.
Chinni.
Happy Children's Day.
ಬೆಳಗ್ಗೆ ಬೆಳಗ್ಗೆ ಜಗಳ ಮಾಡಬಾರ್ದು ಸಮ್ಮು.
ಸಮ್ಮನಿಂದ ಒಂದು ವಿಡಿಯೋ ತೋರಿಸ್ಲಾ ನೀವು ಸಣ್ಣ ಇಲ್ಲ ನೋಡಿ ಸಮ್ಮ. ತಾತ ನೀನು ಹೇಳ್ಬಾಳ. ಮುಂದಿನ ಬರೋವಲ್ದು ಮತ್ತೆ ಹೇಳಿ ಹೆಂಗ ಅದರ್ಸ್ತ ಹುಡುಗ.
ನೀನು ಹೇಳ್ಬೇಡ.
ನೀನು ಹೇಳ್ಬಾಳ.
ಹೆಂಗಂತಿದೆ?
ನೀವು ಲಗಟ್ ಹೆಂಗೆ ಹೊಡೆದಳು ಈಗ ತೋರಿಸ್ತಾನೆ ಇಲ್ಲಿ ಹುಡುಗ.
ಕಾಲೆಲ್ಲ ಮೇಲೆ ಎತ್ಕೊಂಡು. ಆ ಪ್ಯಾಂಟ್ ಹಾಕ್ತಿದ್ದಿಲ್ಲ, ದೊಡ್ಡ ದೊಡ್ಡ ಹಾಕ್ಕೊಂಡು. ಆ ಕಿತಾಪತಿ ಕಿತಾಪತಿ ಕಿತಾಪತಿ.
ಇಲ್ಲಿ ಹುಡುಗ.
ಹೊಸ ಛತ್ರಿ ತಂದಾಗ ಮನ್ಯಾಗ ಹಿಡ್ಕೊಂಡು ನಿಂತ್ಬಿಟ್ಟಾರೆ ಹೊಸ ಛತ್ರಿ.
ಬಂತೀನಿ. ಇದೆಲ್ಲಿ ಛತ್ರಿ?
ಎರಡು ಛತ್ರಿ ಅಂತೂ ಮುರಿದ್ರಲ್ಲ.
ಇಲ್ಲ ಬೋಲ್ತೆ ಇಲ್ಲಿಗೆ ಚಸ್ಮೆ ಕಡೆ ಮುದೇಕಿ ಹೇಳಗ ತಾತನ ಚಸ್ಮೆ ಕೇಳಿ.
ಟೀಚರ್ ಟೀಚರ್ ಆಗ್ಯಾಳ ಟೀಚರ್.
ಇಲ್ಲ ಒಳಗೆ ಮುದೇಕಿ.
I teacher.
Teacher ಅನ್ನಿಗೆ.
ಕೈಯಾಗ ಬಡ್ಗಿ ಹಿಡ್ಕೊಂಡು ಚಶ್ಮಾ ಹಾಕೊಂಡಾಳ.
ಈ ನಮ್ಮ ನಾಲಿ ಚಚ್ಚ ಟೀಚರ್ ಅನ್ನ ಹೇಳ್ಬಿಡಕಿ.
ಗದರ್ಸಕತ್ತಾಳ ಹುಡುಗ್ರನ್ನ.
ಇಲ್ಲಿ ಹುಡುಗ. ಗೋ.
ಹುಡುಗ್ರನ್ನ ಗದರ್ಸ್ತಾಳ.
ಟೀಚರು ಟೀಚರು.
ಅಪ್ಪ, ಯಾವ ಯಾವ ತಾತನ್ ತಕ್ಕಂದಿದ್ನಿ?
ಇಲ್ಲಿ ತಾತಂದಲ್ಲ ಇದು, ಅಮ್ಮಂದನ.
ನಂದೆ.
ಅಮ್ಮಂದ ಇದು.
ಭಾರಿ ಭಾರಿ ಶುಭಕ್ಕಂದು.
ಬೋಂತೀನಿ.
ಕೂದ್ಲನೇ ಇಲ್ಲ ಬೋಳ್ತೆಲಿಗೆ.
ಇಲ್ಲಿ ನೋಡು ಅಮ್ಮನ ಪ್ಯಾಂಟ್ ಮುಣಿಗೆ ಬಿಟ್ಟಾಳ.
ಅಜ್ಜಿ ಇಂಥವ ಇಂಥವ ಮಾಡ್ತಿರ್ತೀರಿ ಬರೇ ಇಂಥವ.
ಇಲ್ಲಿ ನೋಡ್ಗ, ಇಲ್ಲಿ ನೋಡ್ಗ. ಏನು ಯೋಚನೆ ಮಾಡಕ್ಕಿದ್ದೆ?
ಅಜ್ಜಿ ಮನೆಗೆ.
ಹ್ಞೂ.
ಇದು ಇಲ್ಲೇ ಮೊನ್ನೆ ಓಪ್ಲಿಂಗ್ ರೆಡಿ ಮಾಡೋಗಿದ್ರು. ಅಪ್ಪಿನ ಅಲ್ಲೇ ಹಿಂಗೆ ಜಾಲ್ಡ್ರಾಕ್ಷ ಇದ್ದಿಲ್ಲ ಗೇಟ್.
ಹ್ಞೂ.
ಎರಡು ನಳ ಇದ್ದು.
ಕೆಮ್ಮು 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 ಕೆಮ್ಮು. ನಡ್ರಿ ನಡ್ರಿ ನಡ್ರಿ, ಟೈಮ್ ಓವರ್. ಇವತ್ತು ಚಿಲ್ಡ್ರನ್ಸ್ ಡೇ ಐತಿ, special colour dress, no bag. Red dosa ಬೇಕಂತಕೀಗ ಇವತ್ತು ರೆಡ್ ದೋಸೆ ರೀ. ಮಾಡ್ಕೊಡ್ತೀನಿ ರೆಡ್ ದೋಸೆ. ತೋರ್ಸ್.
ನೀನು
ಆ ಓಲ್ಡ್ ವಿಡಿಯೋ ನೋಡಿದ್ರಲ್ವ, ನಮ್ಮ ಸಾತು ಸಮ್ಮು ಹೇಗೆ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು. ಅದು ಜಸ್ಟ್ ನಮಗೆ ಮೇಲ್ ಮುಖಾಂತರ ಗೂಗಲಲ್ಲಿ ನಮಗೆ ಫೋಟೋಸಲ್ಲಿ ರಿಮೈಂಡ್ ಮಾಡ್ತು. ಸೊ ಅದನ್ನು ಮತ್ತೆ ಇವರು ಅದನ್ನು ರೀಮೇಕ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ನಾನು ನೆಕ್ಸ್ಟ್ ಯಾವಾಗಲಾದರೂ ಶೇರ್ ಮಾಡ್ತೀನಿ ನಿಮಗೆ. ರೀಮೇಕ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅದೇ ಥರ ಸೇಮ್ ಬರಬೇಕು ಅಂತ. ಆಗಿಲ್ಲ, ಮಕ್ಕಳಿಗೆ ಅಷ್ಟು ಗೊತ್ತಾಗಲ್ಲ ಅಲ್ವಾ, ಅದಕ್ಕೆ. ಬಟ್ ಹೇಗಿತ್ತು ಅಂತ ನೋಡಿ. ನೋಡಿ ನಮ್ಮ ಶಮ್ಮು ಇವತ್ತು ಜೀನ್ಸ್ ಪ್ಯಾಂಟ್ ಹಾಕ್ಯಂಡ್ರು ಏನು ಮಾಡ್ಯಾಳ, ಬಳೆ ಹಾಕ್ಯಂಡು ರೆಡಿ ಆಗ್ಯಾಳ.
ಇಂದ ಅಣ್ಣ ಅಣ್ಣ ಹೀರೋ ಆಗ್ಯಾನ ನೋಡು. ಅಣ್ಣ ಹೀರೋ ಆಗ್ಯಾನ ನನಗೆ.
ಇವತ್ತು ಕಲರ್ ಡ್ರೆಸ್ ಹಾಕ್ಯಂಡ್ರು ಮಕ್ಕಳು ಕಳ ಕಳ. ಅಯ್ಯ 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 ಕ್ಯೂಟಿ.
ಎಲ್ಲ ಕಳಕ ಎಲ್ಲ ಕಳಕ.
ಇವತ್ತೇನು ಭಾರಿ ಜುಟ್ಟು ಹಾಕ್ಯಂಡು ರೆಡಿ ಆಗ್ಯಾಳ ನಮ್ಮ ಸಮ್ಮು.
ಸುಮ್ಮ ಇವೆಲ್ಲ ಏನು?
ನೋಡಿ ನಮ್ಮ ಸಮ್ಮದು.
ಹ್ಞೂ, ಬಟರ್ಫ್ಲೈ ಕಿಪ್ಪ ನೋವು ಕಳ್ಕೊಂಬಂದು ಹುಷಾರು.
ಬರ್ರಿ.
ಹಾಂ, ಬಾಯ್ ಮಾಡು.
ಬಾಯ್ ಚಿನ್ನಿ, ಬಾಯ್ ಸಾತು, High five.
ಬಾಯ್.
ನಡ್ರಿ, ಬಾಯ್ ಬಾಯ್ ಬಾಯ್. ಸೊ ಮಕ್ಕಳ ದಿನಾಚರಣೆ ಅಂಗವಾಗಿ ನಾವು ಇವತ್ತು ಗೇಮ್ಸ್ನ ಅರೇಂಜ್ ಮಾಡ್ತಾ ಇದ್ದೀವಿ. ಅದನ್ನು ನಾವು ಬೆಳಗ್ಗೆ ಸ್ಕೂಲ್ಗೆ ಮಕ್ಕಳನ್ನ ಕಳಿಸ್ಬಿಟ್ಟು, ಅದಾಗಿದ ನಂತರ ನಾವೆಲ್ಲ ಸೇರಿ, ನಮ್ಮ ಸ್ಟಾಫು ನಾವು ಎಲ್ಲ ಸೇರಿಬಿಟ್ಟು ಇದನ್ನು ಆರ್ಗನೈಸ್ ಮಾಡ್ಕೋಬೇಕಲ್ವಾ? ಪ್ರಿಪ್ರೇಷನ್ ಅನ್ನೋದು ಹಾಗೆ ಆಗೋದಿಲ್ಲ ಯಾವುದೇ ಆಯಿತು. ಸೊ ಮಕ್ಕಳು ಕೂಡ ನಮ್ಮ ಟೀಚರ್ಸ್ ಡೇನ ನಮಗೆ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು. ಸೊ ನಾವು ಕೂಡ ಅವ್ರಿಗೆ ಖುಷಿ ಆಗೋ ರೀತಿಯಲ್ಲಿ ಒಳ್ಳೆ ರೀತಿಯಿಂದ ಅವರು ಫುಲ್ಲು ತಮ್ಮ ಲೈಫ್ ಟೈಮ್ ನೆನ್ಪಿಟ್ಕೊಂಡಿರ್ಬೇಕು, ಆ ರೀತಿ ಅವ್ರಿಗೆ ಚೆನ್ನಾಗಿಯೇ ನಾವು ಕೊಡೋಣ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಗೇಮ್ಸ್ ಎಲ್ಲ ಯೂನಿಕ್ಕಾಗಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇವೆಲ್ಲ ಕಾಳುಗಳು ಯಾಕೆ ಅಂತಂದರೆ ಮಕ್ಕಳಲ್ಲಿ ಅವೇರ್ನೆಸ್ ಹುಟ್ಟಿಸ್ಬೇಕು ನಾವು. ಯಾಕಂದರೆ ಮಕ್ಕಳು ಅಡುಗೆ ಮನೆಗೆ ಹೋಗೋದಿಲ್ಲ, ಯಾವ ಕಾಳು ಹೇಗಿರುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ. ಕೆಲವೊಂದು ಮಕ್ಕಳು ಜಸ್ಟು ಹೆಸ್ರು ಮಾತ್ರ ಹೇಳ್ತಾ ಇರ್ತಾರೆ, ಬಟ್ ಏನೋ ಓದೋದ್ರಲ್ಲಿ ಬುಕ್ಕಲ್ಲಿ ಇರೋದನ್ನ ನೋಡಿ ಓದಿರ್ತಾರೆ ಅಷ್ಟೇ, ಯಾವ ಯಾವುದು ಅನ್ನೋದೇ ಗೊತ್ತೇ ಇರೋದಿಲ್ಲ ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಗೇಮ್ನ ಅರೇಂಜ್ ಮಾಡಿದ್ದೀವಿ. ಇವನ್ ವೆಜಿಟೇಬಲ್ಸ್ ಕೂಡ ಅಷ್ಟೇ, ವೆಜಿಟೇಬಲ್ಸ್ ಕೂಡ ಮಕ್ಳಿಗೆ ಗೊತ್ತಿರಲ್ಲ, ಅಡುಗೆ ಮನೆಗೆ ಹೋಗಲ್ಲ, ಮನೇಲಿ ತಂದೆ ತಾಯಿಗೆ ಹೆಲ್ಪ್ ಮಾಡಲ್ಲ. ಅದೆಲ್ಲ ಕೂಡ ಮಕ್ಕಳಿಗೆ ಈಗಲಿದ್ದಾನೆ ನಾವು ಜಸ್ಟ್ ಒಂದು ಮನೆಯಲ್ಲಿ ತಂದೆ ತಾಯಿ ಹೇಳಿದರೆ ಕೇಳೋದಿಲ್ಲ ಮಕ್ಕಳು, ಸ್ವಲ್ಪ ಹೆಲ್ಪ್ ಮಾಡಿ ಅಂದರೆ. ಅದಕ್ಕೆ ನಾವು ಈಗಲಿಂದ ಕಲಿಸಿದರೆ ಮಕ್ಕಳಿಗೂ ಕೂಡ ಸ್ವಲ್ಪ ಇಂಡಿಪೆಂಡೆಂಟಾಗಿ ಬದುಕೋದಕ್ಕೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಂಥ ಗೇಮ್ಸ್ ಎಲ್ಲ ಹಾಕ್ಕೊಂಡಿದ್ದೀವಿ. ಸೊ ಇನ್ನು ಈವ್ನಿಂಗ್ ಇಂದ ಶುರು ಆಗ್ತಾ ಇದೆ ಗೇಮ್ಸು. ಸೊ ಅದಕ್ಕೆ ಅರೇಂಜ್ಮೆಂಟ್ ಮಾಡ್ತಾ ಇದ್ದೀವಿ, ಎಲ್ಲ ನಡೆಸಿದ್ದೀವಿ. ನೋಡಿ ಹೇಗಿರುತ್ತೆ ಅಂತ ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಎಂಜಾಯ್ ಮಾಡ್ತೀರಿ ನೀವು ಕೂಡ.
Zebronics for life.
ಸಮ ಬಿಡ, ಮುಟ್ಬೇಡ.
Bluetooth mode.
ಒಂದು ಟೈಮ್ ಎಲ್ಲರೂ ಕವರ್ ಆಗಲಿ.
ಅಪ್ಪ, ನಾನೇನು ಆಡ್ಲೆ ಅದನ್ನ?
ಆಮೇಲೆ ಸ್ಟಾರ್ಟ್ ಆಗುತ್ತಲ್ಲ, ಮೆಲ್ಲಕ್ಕೆ ಅವ್ರ ಹತ್ರ ಬರ್ಬೇಕು. ಹಾಂ, ಪಾಸ್ ಮಾಡು.
ಬಾಡಿ ಸೊಟ್ಟ ಪಟ್ಟ ಆಗ್ಬಾರ್ದು, ಸೀದಾ ಇರ್ಬೇಕು.
ಇಲ್ಲಿ ಐತಿಲ್ಲ, ಪಾಸ್ ಮಾಡ್ಬೇಕು ನೋಡು. ಆಮೇಲೆ ಪಾಸ್ ಮಾಡಿ, ಪಾಸ್ ಮಾಡಿ, ಬೇಡ ಬೇಡ ಅಂತ ಪಾಸ್ ಮಾಡಿ.
ನಾನು ಆಡ್ಲೆ?
ಆಯ್ತು ಆಯ್ತು, ಆಮೇಲೆ ಆಡೋಣ. ಅಪ್ಪಾಜಿ ನನ್ನ ಕ್ಲಬ್ ಸಾಕ್ರಪ್ಪ. ಅಪ್ಪಾಜಿ ನನ್ನ ಆಗಲಿ.
ಅಪ್ಪ, ನನಗೆ ಆಡಕ್ಕೆ ಕಟ್ ಮಾಡು.
ಸರಿ, ಈಗಲ್ಲ ಅದು, ಆಮೇಲೆ ಅದೇ.
ಈಟಿಂಗ್ ಚಕ್ಲಿ, ಈಟಿಂಗ್ ಚಕ್ಲಿ ಫಸ್ಟ್ ಗೇಮ್. ಕಾಲೆತ್ತಿಟ್ಟು ಚಕ್ಲಿ ತಿನ್ನೋದು. ಟೈಮಿಂಗ್ಸ್ ಇರುತ್ತೆ. ಆ ಟೈಮ್ ಒಳಗಡೆ ಯಾರು ತಿಂತೀರಿ ಫಸ್ಟ್, ಅವ್ರು ಮಾತ್ರ ವಿನ್.
ಯಾರಿಗೆ ಲಾಸ್ಟ್ ಅಷ್ಟೇ. ಇದಕ್ಕೆ ಏನ್ ಗೇಮ್ ಅಂತಾರೆ? ಚಕ್ಲಿ, ಈಟಿಂಗ್ ಚಕ್ಲಿ.
ರೆಡಿ, ಎಲ್ಲ ರೆಡಿನಾ? ಏನು ಆಗಲ್ಲ, ಪೊಸಿಷನ್ ಬಂದಿಲ್ಲ, ಕೆಳಗಿಡ್ಸ.
ಇಲ್ಲಿ ಕೂಡಿಸ್ತೀನಿ, ಇಲ್ಲಿ ಕೂಡಿಸ್ತೀನಿ, ಇಲ್ಲಿ ಕೂಡಿಸ್ತೀನಿ.
ಟೈಮ್ ಅಪ್ಪಿ.
ನೀನು ಕೂಡ್ರಿ, ಎಲ್ಲರೂ ಕೂಡ್ರಿ.
ಏ, ವಿಡಿಯೋ ಮಾಡ್ತೀರೋ ಯಾರು?
ತಾತ ಹಿಂದೆ ಸರೀರಿ.
ಕೈ ಹಿಂದಕ್ಕಿರ್ಲಿ, ಕೈ ಹಿಂದಕ್ಕಿರ್ಲಿ. ಯಾರು ಒಬ್ರೊಬ್ರು ಟಚ್ ಮಾಡ್ಬೇಡ್ರಿ. ಮೆಲ್ಲಕ್ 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 ಮೆಲ್ಲಕ್.
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್, ಕೈ ಟಚ್ ಆಗಂಗಿಲ್ಲ.
ಯಾರ? ವಿನೋದ. ಕೈಯಿಂದ ಮುಟ್, ಏ, ಕೈಯಿಂದ ಮುಟ್ಟಂಗಿಲ್ಲ.
ಹಾ, ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್.
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್. ಹಾಕಿ ಹಾಕಿ ಹಾಕ ಹಾಕ. ಕೈಯಿಂದ ಮುಟ್ಟಂಗಿಲ್ಲ.
ನಿಮ್ಮ ಬಾಯಿ ಚಕ್ಲಿ ಇರ್ಬೇಕು.
ಮೆಲ್ಲಕ ಮೆಲ್ಲಕ. ಏ, ಹಿಂದಕ್ಕೆ ಸರಿ. ಓ ಊಟ ನೀನೇನ? ನೆಕ್ಸ್ಟ್ ಯಾರು?
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ. ಏ ವಿನೋದ, ಪೂರ ತಿಂದಿಲ್ಲ. ಹಾ.
ತಿನ್ನು ತಿನ್ನು, ಆಯ್ತು ಆಯ್ತು ಆಯ್ತು, ತಿನ್ನ.
ಕೈಯಿಂದ ಮುಟ್ಟಂಗಿಲ್ಲ. ಇಲ್ಲ, ಅಂಬರೀಷ. ಹಾ, ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್.
ಏ ಚೇತು ಚೇತು, ಕೈ ಯಾಕೆ?
ಕೈಯಿಂದ ಮುಟ್ಟಂಗಿಲ್ಲ. ನೆಕ್ಸ್ಟ್ ಅಂಬರೀಷ. Time up, time up.
ಬರ್ರಿ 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 ಬರ್ರಿ.
ಮತ್ತೆ ನಿಮ್ಮದರಲ್ಲೇ ಹಾಕ್ರಿ, ಮತ್ತೆ ಆ ಕಡೆ ಈ ಕಡೆ ಹಾಕ್ಬೇಡ್ರಿ. ಮತ್ತೆ ಹಾಕ್ತೀರಿ. Good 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 good. ಹಾ, ಹೋಯ್ತು ಹೋಯ್ತು.
ಮೇಡಮ್, ಲೆಕ್ಕ ಕೌಂಟ್ ತಗೊಳ್ರಿ.
ಏ, ಒಂದ್ ಆಯ್ತು ಆಯ್ತು. ಮೆಲ್ಲಗ್ ಬಿಡ್ರಿ. ವಿದ್ಯಾ ವಿದ್ಯಾ ವಿದ್ಯಾ.
ಉಸಿರು ಬಿಡಬೇಡ.
ಚೇತನ್ ರೆಡ್ಡಿ ಬರ್ಲಿ. ಕ್ಲಾಪ್ಸ್ ಹಾಕ್ರಪ್ಪ. Clap clap clap.
ಏ ಏನಾಗಲ್ಲ, ಏನಾಗಲ್ಲ, ಎಷ್ಟಾದ್ರೂ ತಗೊಳ್ಳಿ. ಮತ್ತೆ ಅದು ಬರುತ್ತೆ.
10, 9, 8, 7, 6, 5, 4, 3, 1.
ಕೌಂಟ್ ಇಲ್ಲ ಇದು. ಓಡು ಮುಂದೆ ತಮ್ಮ, ಓಡು ಓಡು ಓಡು.
Time's up.
1, 2, 3, 4, 5, 6, 8, 8. ಆಕಿನ ಹೆಸರಿಲ್ಲ. ಸಿಂಚನ. ಏ, ಬರ್ಲಿ.
Claps claps claps.
Right, good.
Claps ಹೇಳ್ರಿ ಮತ್ತೆ.
ಊದ್ಬೇಡ ಊದ್ಬೇಡ ಊದ್ಬೇಡ. ಕೆಳಗಡೆ ಬೀಳಿಸ್ಬೇಡ್ರಿ, ಕೌಂಟ್ ತಗೊಳಲ್ಲ ನೋಡ್ರಿ. ಸಾತು, ಹಿಂದೆ ಸರಿ.
10, 9, 8, 7, 6, 5, 4, 3, 2, 1. Time's up.
ಅಲ್ಲೇ ನಿಂದ್ರಿ. ಸಾಕು ಸುಮ್ಮನೆ. 4, 6, 7, ಸಾರಿ, 4, 5, 6, 7 ರೀ. ಅಮೂಲ್ಯ 7. 1, 2, 3, 4, 5, 6.
ಕುತ್ಕೊಂಡೆ ಮಾಡ್ಬಿಡಿ. ನೀನ್ ಈ ಕಡೆ ಕೊಡ್ಬೇಕು.
ಬರ್ಲಿ, ಎರಡು ಬರ್ಲಿ, ಎರಡು ಎರಡು. ಅಜ್ಜಿ ಏನಿಲ್ಲ ಅವು. ಮತ್ತೆ ಕೂಡ.
ಅಭಿ, ಒಂದ್ ನಿಮಿಷ ಬಾ ಇಲ್ಲಿ. ಈ ಹುಡುಗರು ಹೋಗ್ತಾರಂತೆ. ಕೀಲಿ ಅಂತ ತೆಗೀರಿ. ಇವ್ರು ಹೋಗ್ತಾರಂತೆ ಮನೆಗೆ. ಏ ಖುಷಿ, ಕೆಳಗಡೆ ಹೋಗ್ರಿ ಅಮ್ಮ, ಮಮ್ಮಿ ಬರ್ತಾರಂತೆ, ಹೋಗಿ.
8, 7, 6, 5, 4, 3, 2, 1.
ಎಳ್ಕೊಂಡು ಹೋಗು.
ಕೈಲಿ ಹಾಕ್ಬಿಡು, ಕೈಲಿ ಹಾಕು, ಕೈಲಿ ಆ ಕಡೆ ಹಾಕು, ಆ ಕಡೆ ಹಾಕು.
ಬಿದ್ದು ಕತ್ತಿ.
ಯಾಕೆ ಯಾಕೆ ಎಲ್ಲಿದ್ದಿ? ಇಲ್ಲ ಇಲ್ಲ, ಹೋಗ.
ತೊಂಬೋಗ. ಬರ್ರಿ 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 ಬರ್ರಿ. ಹಾ, ಬಂದಾರ?
ಹಾಕು, ಹಾಕು, ಅಯ್ಯೋ, ಇಲ್ಲಿ ಹಾಕ್ಬೇಕಾಗಿತ್ತಮ್ಮ, ಇದ್ರಾಗ ಹೋಗ್ರಿ ತಗೊಂಬೋಗು.
ಆಮೇಲೆ ಬರ್ತೀಯಾ? ಆಮೇಲೆ ಬಾ ಅಂತ.
ಏ, ನೆಕ್ಸ್ಟ್ ಇಬ್ರು ರೆಡಿ ಆಗ್ರಿ. ಯಾರು?
ಇದಾರ್ರಿ ವೈಷ್ಣವಿ.
ಎಲ್ಲ ಪೂರ ಮೂರು.
ಸಮ ಮೂರ್ತಂದ್ರು ಸರ್.
Time up. Time up. Balaji ಒಂದು, ಕುಲ್ದೀಪ್ ಒಂದು, ಬಾಲಾಜಿ ಎರಡು, ಕುಲ್ದೀಪ್ ನಾಲ್ಕು, ಕುಲ್ದೀಪ್ ನಾಲ್ಕು, ಬಾಲಾಜಿ ಮೂರು. ಯಾರು ಬರಲ್ಲ, ನಾಲ್ಕು ಅಷ್ಟೇ ನೀನು. ಏ, ಬರಲ್ಲ ಬರಲ್ಲ, ಕೌಂಟ್ ಬರಲ್ಲ ಅದು, ನಾಲ್ಕು ಅಷ್ಟೇ.
ಏ, ಆಟ ಮಾಡ ಹೋಗ್ಬೇಡ್ರಿ.
ಏ, ಒಂದ್ ನಿಮಿಷ ಅಡ್ಡ ಬರ್ಬೇಡ, ತಡ್ರಿ. ಏ, ಎಲ್ಕಂದ್ರಿ?
10,
9,
8, 7, 6, 5, 4, 3, 2, 1.
ಇವನ್ ಯಾರು ಇವನ? ಮಾಡೋಗು.
ಮೊಬೈಲ್ ಕುಡ್ಕೊಂಡು ಹೋಗಿದ್ ಅದಕ್ಕೆ ಬೀಳ್ತಂತಂದು.
ಕೈ ಬಿಟ್ಟೈತೆ ಹೋಗು. ಅವ್ನಿಗೆ ಚಾನ್ಸ್ ಕೊಡಕ ಬರಕ.
ಏನ್ಲೆ ಫಾಸ್ಟು?
ಏ, ನೀನ್ ಹಿಂಗ್ ಬಾರೋ. ಏ ಸಿದ್ಧಾರ್ಥ, ನೀ ಈ ಕಡೆ ಬಾ. ಅವ್ನಿಗೆ ಚಾನ್ಸ್ ಕೊಡೋ ಕಡೆ. ಯಾಕಡೆ? ಏ, ಯಾಕಡೆ ಯಾಕೆ ಬರುತ್ತದು?
14 ಹಾಕೇನಂತಲೇ ಬಾಲಾಜಿ.
ಎಲ್ಲ ಬಿದ್ದಿಲ್ಲ.
ಅಲ್ಲ, 16.
ನಾನು ನೋಡಕತ್ತೀನಿ.
8, 7, 6, 5, 4, 3, 2, 1.
ಮಕ್ಕಳ ದಿನಾಚರಣೆ ಅಂಗವಾಗಿ ನಮ್ಮ ಒಂದು ಟ್ಯೂಷನ್ ಕ್ಲಾಸಲ್ಲಿ ಮಕ್ಕಳಿಗೋಸ್ಕರ ಈ ರೀತಿ ಗೇಮ್ಸ್ಗಳನ್ನು ಅರೇಂಜ್ ಮಾಡಿದ್ವಿ. ಸೊ ಇದು ಜಸ್ಟ್ ಒಂದೆರಡು ಗೇಮ್ಸ್ ಮಾತ್ರ ನೀವು ನೋಡ್ತಿರೋದು. ಇನ್ನು ಸಾಕಷ್ಟು ಗೇಮ್ಸ್ ಇದೆ. ಅದರ ಜೊತೆಗೆ ತುಂಬ ಎಕ್ಸೈಟೆಡ್ ಆಗಿರೋವಂಥದ್ದು ಏನಪ್ಪ ಅಂದರೆ, ತುಂಬ ಎಂಜಾಯ್ ಮಾಡಿರೋದು ಬಂದುಬಿಟ್ಟು, ಸೊ ಮಕ್ಕಳು ವಿದೌಟ್ ಫೈರ್ ಕುಕ್ಕಿಂಗ್ ಮಾಡಿರೋವಂಥದ್ದು. ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದರು ಎಲ್ಲ ಮಕ್ಕಳು ಕೂಡ. ಒಬ್ರಿಗಿಂತ ಒಬ್ಬರು ಅಷ್ಟೇ ಚೆನ್ನಾಗಿ ಯುನಿಕ್ಕಾಗಿ ರೆಸಿಪಿಗಳನ್ನು ತಯಾರು ಮಾಡಿದರು. ಆ ವಿಡಿಯೋನ ನಾನು ಮುಂದಿನ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, because ಇದು ತುಂಬ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ಕಂಪ್ಲೀಟಾಗಿ ಆ ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ಇತ್ತು, ಲಿಟ್ರಲಿ ಎಷ್ಟು ಎಂಜಾಯ್ ಮಾಡಿದರು ಮಕ್ಕಳು ಅನ್ನೋದನ್ನು ನಾನು ನಿಮಗೆ ಆ ವಿಡಿಯೋನಲ್ಲಿ ತೋರಿಸ್ತೀನಿ. ಆ ವಿಡಿಯೋ ಯಾವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ತುಂಬ ಎಕ್ಸೈಟಾಗಿ ನಾನು ಕಾಯ್ತಾ ಇದ್ದೀನಿ. ಬಟ್ ಏನು ಮಾಡೋದು, ಒಂದರ ನಂತರ ಒಂದು ವಿಡಿಯೋನ ನಾನು ರ್ಯಾಂಡಮ್ ಆಗಿ ಹಾಕ್ಕೊಡ್ತಾ ಹೋಗ್ತಾ ಇದ್ದೀನಿ ಅದಕ್ಕೋಸ್ಕರ. ಸೊ ಇವತ್ತಿನ ವಿಡಿಯೋ ನೀವು ಎಂಜಾಯ್ ಮಾಡಿರ್ತೀರಿ ಅಂತ ಅಂದ್ಕೊಳ್ತೀನಿ. ಸೊ ಇದು ಜಸ್ಟ್ ಮಕ್ಕಳಿಗೆ ಗೇಮ್ಸ್ ಆಡಿಸಿರೋದು ಅಷ್ಟೇ ನೀವು ಎಂಜಾಯ್ ಮಾಡ್ತಾ ಇರೋದು. ಬಟ್ ಅಡುಗೆ ಮಾಡಿರೋದು, ಇದ್ರಿಗಿಂತ ಇನ್ನೂ ಬೇರೆ ಬೇರೆ ಗೇಮ್ಸ್ ಏನೆಲ್ಲ ನಾವು ಹಾಕಿದ್ವಿ ಅಂತ ಹೇಳ್ಬಿಟ್ಟು ಮುಂದಿನ ವೀಡಿಯೋನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡ್ಕೋಬೇಡಿ, ಮಿಸ್ ಮಾಡ್ಕೋಬೇಡಿ. ಆ ಒಂದು ಎಪಿಸೋಡ್ ಮಾತ್ರ ತುಂಬಾ ಸಖತ್ತಾಗಿರುತ್ತೆ, ಅಷ್ಟು ಚೆನ್ನಾಗಿದೆ ಅಂತ ನಾನು ಈ ವಿಡಿಯೋ ಮುಖಾಂತರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀರಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ಅದೇನೋ ಗೇಮ್ ಅಷ್ಟೊಂದು ಇಂಟ್ರೆಸ್ಟಿಂಗ್ ಇಲ್ಲ ಅನ್ನೋ ಥರ ನಿಮಗೂ ಬೇಜಾರಾಗ್ಬಿಡುತ್ತೆ. ಸೊ ಅದ್ರ ಬದಲಾಗಿ ನೆಕ್ಸ್ಟ್ ವಿಡಿಯೋ ಮಾತ್ರ ಸಖತ್ತಾಗಿದೆ. ಸೊ ಇದು ಜಸ್ಟ್ ನಾನು ಇವು ಸಣ್ಣ ಸಣ್ಣ ಗೇಮ್ಸ್ಗಳು ಮಾತ್ರ. ಯೂಶ್ವಲಿ ಎಲ್ಲ ಮಕ್ಕಳು ಎಲ್ಲ ಸ್ಕೂಲ್ಗಳಲ್ಲಾಗಿರ್ಬೋದು, ಬೇರೆ ಇನ್ಸ್ಟಿಟ್ಯೂಟ್ಗಳಲ್ಲಿ ಮಾಡಿರೋದಾಗಿರ್ಬೋದು ಇರುತ್ತೆ, ನೀವು ಆಲ್ಮೋಸ್ಟ್ ನೋಡಿರ್ತೀರಿ. ಬಟ್ ಅದು ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನೀವು ಎಲ್ಲ ವೇಟ್ ಮಾಡ್ತಾ ಇರಬೇಕು. ಹಾಗೆ ಕ್ಯೂರಿಯಾಸಿಟಿಯಿಂದ ನೀವು ಕೂಡ ಹೇಗೆಲ್ಲ ಇರ್ಬೋದು, ಮಕ್ಕಳು ಏನೆಲ್ಲ ಮಾಡಿರ್ಬೋದು ಅಂತ ಕಾಯ್ತಾ ಇರಬೇಕು ಅಂತಲೇ ಈ ವಿಡಿಯೋನಲ್ಲಿ ಅದನ್ನು ನಾನು ತಿಳಿಸಿದ್ದೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕಾಗಿ ನಿಮ್ಗೆ ಯಾವುದಾದ್ರೂ ಒಂದು ಕಾಣಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thanks for watching. Bye bye.